ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಂಜಗಿ ಎಲ್ ಟಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೆಯ ಸಾಲಿನ ಹಂಜಗಿ ಕ್ಲಸ್ಟರ್ ಮಟ್ಟದ ಪ್ರಾಥಮಿಕ ಪ್ರೌಢಶಾಲೆಗಳ pratibha kaaranji ಹಾಗೂ ಕಲೋತ್ಸವ ಕಾರ್ಯಕ್ರಮ ದಿನಾಂಕ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಂಜಗಿ ಎಲ್ ಟಿಯಲ್ಲಿ ನೆರವೇರಿತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ಮೋಹನ್ ರಾಠೋಡ್, ಮುಖ್ಯ ಅತಿಥಿಗಳಾಗಿ A C Hunasagi E C O, P Y Dalawai E C O, A G Chaudhary B R P, R A Patil C R P Hanjagi ಮುಂತಾದವರು ಆಗಮಿಸಿದ್ದರು. ಇವರೊಂದಿಗೆ ಕಾರ್ಯಕ್ರಮದ ಅತಿಥಿಗಳಾಗಿ ಅರ್ಜುನ್ ರಾಠೋಡ್, ಬಿ ಎಂ ವಠಾರ್ ಅಧ್ಯಕ್ಷರು, ಎಸ್ ಸಿ ಎಸ್ ಟಿ ಶಿಕ್ಷಕರ ಸಂಘ ಇಂಡಿ, ಎಸ್ ವಿ ಹರಳಯ್ಯ ಬೆಳಗಾವಿ ವಿಭಾಗದ ಉಪ ಅಧ್ಯಕ್ಷರು, ವೈ ಟಿ ಪಾಟೀಲ್ ಅಧ್ಯಕ್ಷರು, K S P S T Indi, T K Jambagi ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ, ಇವರೊಂದಿಗೆ ಶಂಕರ್ ಕೋಳೇಕರ್ ಅಧ್ಯಕ್ಷರು, S R Patil, Subhash Rathod, Hakari sir, Pandre sir, J P Patil madam ಅವರು ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದರು. ಈ ಸಂದರ್ಭದಲ್ಲಿ ಶಾಲಾ ಸಿಬ್ಬಂದಿಯಾದ ಎಲ್ ಬಿ ಮನಗೋಳಿ ಮುಖ್ಯೋಪಾಧ್ಯಾಯರು, ಅದೇ ರೀತಿಯಾಗಿ P P Bagale, R S Hoogar, P R Badiger, K S Kamble, Shivasharana M, S S Beernahalli ಈ ಸಿಬ್ಬಂದಿಯು ಭಾಗವಹಿಸಿ ಸಕಲ ವ್ಯವಸ್ಥೆಯನ್ನು ನೆರವೇರಿಸಿಕೊಂಡು ಆಗಮಿಸಿದ್ದರು. ಜೊತೆಗೆ ಇದರಲ್ಲಿ ಮುಖ್ಯವಾಗಿ ಎಸ್ ಎಸ್ ಬೀರನಹಳ್ಳಿಯವರು ತಮ್ಮ ಒಂದು ಕಾರ್ಯಚಟುವಟಿಕೆಯ ಮುಖಾಂತರವಾಗಿ ಆಗಮಿಸಿದ ಎಲ್ಲ ಅತಿಥಿಗಳ ಗಮನವನ್ನು ಸೆಳೆದರು. ಅದೇ ರೀತಿಯಾಗಿ ಕಾರ್ಯಕ್ರಮದಲ್ಲಿ ಪ್ರಥಮವಾಗಿ ಪ್ರಾರ್ಥನಾ ಗೀತೆಯೊಂದಿಗೆ ಈ ಒಂದು ಕಾರ್ಯಕ್ರಮ ಪ್ರಾರಂಭವಾಯಿತು. ಪ್ರಾರ್ಥನಾ ಗೀತೆಯನ್ನು ಏಳನೇ ವರ್ಗದ ವಿದ್ಯಾರ್ಥಿನಿಯರು ನೆರವೇರಿಸಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಸ್ವಾಗತ ಭಾಷಣ ಶ್ರೀ ಪಿ ಆರ್ ಬಡಿಗೇರ್ ಸಹ ಶಿಕ್ಷಕರು ನೆರವೇರಿಸಿಕೊಟ್ಟರು. ಫೋಟೋ ಪೂಜೆಯನ್ನು ಅಧ್ಯಕ್ಷರು ಹಾಗೂ ವೇದಿಕೆ ಮೇಲಿರುವ ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಸೇರಿಕೊಂಡು ಫೋಟೋ ಪೂಜೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ A C Hunasagi E C O, P Y Dalawai E C O, A G Chaudhary B R P ಅವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ. ಪ್ರಾಸ್ತಾವಿಕವಾಗಿ ಸಿ ಆರ್ ಪಿ ಅವರಾದ ಆರ್ ಎ ಪಾಟೀಲ್ ಅವರು ಪ್ರತಿಭಾ ಕಾರಂಜಿಯನ್ನು ಕುರಿತು ಮಾತನಾಡಿದರು. ತದನಂತರ A C Hunasagi E C O Tadavalaga ವಲಯ ಇವರು ಭಕ್ತಿಗೀತೆಯನ್ನು ಹಾಡುವುದರೊಂದಿಗೆ ಕಾರ್ಯಕ್ರಮಕ್ಕೆ ಮೆರಗನ್ನು ತಂದುಕೊಟ್ಟಿದ್ದಾರೆ. ಎ ಜೆ ಚೌಧರಿಯವರು, ಬಿ ಆರ್ ಪಿ ಇಂಡಿ ಇವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಎಸ್ ಆರ್ ಪಾಟೀಲ್, ಅದೇ ರೀತಿಯಾಗಿ ವೈ ಟಿ ಪಾಟೀಲ್ ಸರ್ ಈ ಕಾರ್ಯಕ್ರಮದ ಕುರಿತು, ಅಂದರೆ ಪ್ರತಿಭಾ ಕಾರಂಜಿಯನ್ನು ಕುರಿತು ಸವಿಸ್ತಾರವಾಗಿ ಮಾತನಾಡಿದರು. ನಂತರ ಕಾರ್ಯಕ್ರಮಗಳು ಪ್ರಾರಂಭಗೊಂಡವು. ಈ ಸಂದರ್ಭದಲ್ಲಿ ಸಮಸ್ತ ಹಂಜಗಿ ಕ್ಲಸ್ಟರ್ ಮಟ್ಟದ ಎಲ್ಲ ಶಿಕ್ಷಕರು, ಶಿಕ್ಷಕಿಯರು ಭಾಗವಹಿಸಿದ್ದರು ಮತ್ತು ಅಸಂಖ್ಯಾತ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಭಾಗವಹಿಸಿ ತಮ್ಮಲ್ಲಿ ಅಡಗಿರುವ ಸುಪ್ತವಾದ ಪ್ರತಿಭೆಯನ್ನು ಹೊರಚೆಲ್ಲಿದರು.
ಫಲದಾಯಕ ನೀನೇ ವಿನಾಯಕ, ಕಾರ್ಯಾರಂಭದಿ ಭಜಿಸುವೆ ನಿನ್ನ ನಿನ್ನನು, ಕಾರ್ಯ ಪಾಲಿಸು ಎನಗೆ ವಿನಾಯಕ, ಕಾರ್ಯ ಪಾಲಿಸು ಎನಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನೆ ಪಾಲಿಸು ಎನಗೆ ವಿನಾಯಕ, ಭಜನೆ ಪಾಲಿಸು ಎನಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ಸನ್ಮಾನವನ್ನ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಇಂಡಿ ಘಟಕ ಇವರಿಗೆ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಅಧ್ಯಕ್ಷರು, ಎಸ್ ಸಿ ಎಸ್ ಟಿ ಶಿಕ್ಷಕರ ಸಂಘ ಇಂಡಿ ಘಟಕ. ಅದೇ ರೀತಿಯಾಗಿ
ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ, ಅನ್ನವ ನೀಡುತ್ತ ಸಲಹುವ ನೇಗಿಲ ಎಳೆದಿರುವ ವೀರ ವನಿತೆಯರ ಚಪ್ಪಾಳೆ, ಚಪ್ಪಾಳೆ, ಚಪ್ಪಾಳೆ. ಲೋಕದ ಸಾಧಕರೇ, ನಿಮಗಿದ ಸ್ಫೂರ್ತಿಯ ಚಪ್ಪಾಳೆ.
ಅದೇ ರೀತಿಯಾಗಿ
ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ, ನಾಡಿನ ಕೀರ್ತಿಯ ಬೆಳಗಿಸಿದ.
ಅದೇ ರೀತಿಯಾಗಿ ಶ್ರೀ
ನಮ್ಮೆದೆಯಾಳದ ಚಪ್ಪಾಳೆ.
ಅದೇ ರೀತಿಯಾಗಿ ಶ್ರೀ ಕೆ ಎಸ್ ಕಾಂಬ್ಳೆ. ಆಯ್ತು. ವಿದ್ಯಾದೇವತೆ ಶ್ರೀ ಶಾರದಾಂಬೆಯ ಪೂಜಾ ಕಾರ್ಯಕ್ರಮವನ್ನ ಈ ವೇದಿಕೆಯನ್ನ ಅಲಂಕರ್ ಅಧ್ಯಕ್ಷತೆಯನ್ನ ಸ್ಥಾನವನ್ನು ಎಲ್ಲ ಗಣ್ಯರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸುತ್ತೇನೆ. ಹಚ್ಚಟಿನಿಂದ ಮುಂದೆ ಸಾಗಿದರೆ ದೇಶ ಅಭಿವೃದ್ಧಿ ಪಥದಲ್ಲಿ ಸಾಗುತ್ತದೆ ಎಂಬ ಮಾತಿನಂತೆ ಈ ಒಂದು ಕಾರ್ಯಕ್ರಮವನ್ನ ದೀಪದಿಂದ ದೀಪ ಬೆಳಗುವಂತೆ ಪ್ರೀತಿಯಿಂದಲೇ ಪ್ರೀತಿ ಹರಡುವುದು ಈಗ ಈ ಕಾರ್ಯಕ್ರಮದ ಮುಖ್ಯ ಘಟ್ಟ ಉದ್ಘಾಟನೆ. ಈ ಉದ್ಘಾಟನೆಯನ್ನ ನೆರವೇರಿಸಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಈ ಒಂದು ವೇದಿಕೆಯ ಪರವಾಗಿ ಹಾಗೂ ಈ ಸಂ ಕ್ಲಸ್ಟರ್ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಅಂಧಕಾರ ಜ್ಞಾನದ ಬೆಳಕನ್ನು ನೀಡಲಿ ಎಂದು ಪ್ರಾರ್ಥಿಸುತ್ತಾ ಆ ದೀಪದಿಂದ ದೀಪ ಬೆಳಗುವಂತೆ ಪ್ರೀತಿಯಿಂದಲೇ ಪ್ರೀತಿ ಹರಡುವುದು ಈ ಒಂದು ಕಾರ್ಯಕ್ರಮದಲ್ಲಿ ಅಂಧಕಾರವನ್ನ ಹೋಗಲಾಡಿಸಿ ಸುತ್ತಲೂ ಬೆಳಕನ್ನು ನೀಡುವ ದೀಪ ಎಲ್ಲರ ಜೀವನದಲ್ಲೂ ಸಹ ಜ್ಞಾನದ ಬೆಳಕನ್ನು ನೀಡಲಿ ಎಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತೇವೆ. ಗಳು ಸಮೂಹ ಸಂಪನ್ಮೂಲ ವ್ಯಕ್ತಿಗಳು ಹಂಜಿ ಕ್ಲಸ್ಟರ್ ಇವರು ಪ್ರಾಸ್ತಾವಿಕವಾಗಿ ಮಾತನಾಡಬೇಕಂತೇಳಿ ಆ ಒಂದು ಗುರುಗಳಲ್ಲಿ ಕೇಳಿಕೊಳ್ಳುತ್ತೇನೆ.
ಪ್ರಾರಂಭದಲ್ಲಿ ವಿದ್ಯಾದೇವತೆಯಾದ ಸರಸ್ವತಿಯನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕ್ಲಸ್ಟರ್ ಇಲಾಖೆಯಿಂದ ಆಗಮಿಸಿದಂಥ ಕ್ರಿಯಾ ಸರ್ ಬರೆದಿದ್ದಾರೆ ಬೋರ್ಡ್ ಮೇಲೆ, ಪ್ರತಿ ಮಗುವಿನಲ್ಲಿ ಅಡಗಿರುವಂತಹ ಸೂಕ್ತ ಶಕ್ತಿಯ ಅನಾವರಣ ಅಂತ ಹೇಳಿ. ಹುಟ್ಟುತ್ತಾ ಪ್ರತಿಯೊಂದು ಮಗು ಯಾವುದು ಅತ್ಯಂತ ಪ್ರತಿಭಾನ್ವಿತ ವಿದ್ಯಾರ್ಥಿನೂ ಅಲ್ಲ, ಅತ್ಯಂತ ಮಂದಗತಿ ವಿದ್ಯಾರ್ಥಿನೂ ಅಲ್ಲ. ಸೃಷ್ಟಿಕರ್ತನಲ್ಲಿ ನಾವೆಲ್ಲರೂ ಸರಿ ಸಮಾನರು. ಗಂಡು ಹೆಣ್ಣು ಅನ್ನುವಂಥ ಎರಡೇ ಲಿಂಗಗಳು, ಎರಡೇ ಭೇದ, ಅದನ್ನ ಬಿಟ್ರೆ ಯಾವುದೂ ಇಲ್ಲ. ಈ ಒಂದು ಮಗು ಅತ್ಯಂತ ಪ್ರತಿಭಾನ್ವಿತ ಆಗ್ತದ, ಇನ್ನೊಂದು ಮಗು ಸಿ ಗ್ರೇಡ್ದಲ್ಲಿ ಉಳಿತದ. ಕಾರಣ ಏನಂದ್ರ ಆ ಸಿ ಗ್ರೇಡ್ದಲ್ಲಿ ಉಳಿದಿರುವಂತ ಮಗುವಿಗೆ ಮುಕ್ತ ಅವಕಾಶ ಸಿಕ್ಕಿರುವುದಿಲ್ಲ. ಆ ಮುಕ್ತ ಅವಕಾಶಗಳನ್ನ ಕಲ್ಪಿಸುವಂತ ಒಂದು ವೇದಿಕೆನೇ pratibha kaaranji ಅಂತ ಹೇಳ್ತಾ ಈ.
ಒಂದೇ ಯಾರು ಮಾತಾಡ್ಬೇಡ. ಸುಳಿದು ಬೀಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳ ನೆಂಬೆ ರಾಮನಾಥ ಎಂಬ ಶರಣರ ಉಕ್ತಿಯನ್ನ ಎನ್ನ ಮನದಾಳದಲ್ಲಿ ಸ್ಮರಿಸುತ್ತಾ, ಹುದುಗಿರ್ತಕ್ಕಂಥ ಪ್ರತಿಭೆಯನ್ನ ಹೊರ ಹಾಕಲಿಕ್ಕ ಒಂದು ಅವಕಾಶ ಯಾವುದಪ್ಪ ಅಂತಂದ್ರೆ ಇಂಥ pratibha kaaranji. ಶಿಕ್ಷಣ ಅಂತಂದ್ರೆ all round development of the child, ಮಗುವಿನ ಸರ್ವಾಂಗೀಣ ಬೆಳವಣಿಗೆ ಶಿಕ್ಷಣ. ಬರೇ ಓದು ಬರಹ ಕಲಿತ್ರೆ ಶಿಕ್ಷಣ ಅಲ್ಲ, ಅದ್ರ ಜೊತೆ ಜೊತೆಗೆ ನಾವು ಆಟದಲ್ಲಿನೂ ಭಾಗವಹಿಸಬೇಕು. ಅದ್ರ ಜೊತೆಗೆ ನಮ್ಮ ಸಂಸ್ಕೃತಿ ಏನೈತಲ್ಲ, ಆ ಕಲ್ಚರಲ್, ಅದರಲ್ಲಿಯೂ ಸಹ ನಾವು ಭಾಗವಹಿಸಿ ಕೆಲವೊಂದು ಮಕ್ಕಳಲ್ಲಿ ಬಹಳಷ್ಟು ಆ ಪ್ರತಿಭೆಯನ್ನ ಅಡಗಿಕೊಂಡಿರ್ತದ. ಆ ಪ್ರತಿಭೆಯನ್ನ ಒಂದು ಸುಸಮಯ, ಒಳ್ಳೆಯ ವೇದಿಕೆ ಯಾವುದು ಅಂತಂದ್ರೆ ಇಂಥ pratibha kaaranji. ನಿನಗೂ ಆಣೋ ರಂಗ ನಿನಗೂ ಆಣೋ, ಎನಗೂ ನಿನಗೂ ಇಬ್ಬರಿಗೂ, ಎನಗೂ ನಿನಗೂ ಇಬ್ಬರಿಗೂ ಭಕ್ತರಾಣೋ, ಎನಗೂ ಆಣೋ ರಂಗ ನಿನಗೂ ಆಣೋ. ನಿನ್ನ ಬಿಟ್ಟು ಅನ್ಯರ ಭಜಿಸಿದರೆನಗೆ ಆಣೋ ರಂಗ, ನಿನ್ನ ಬಿಟ್ಟು ಅನ್ಯರ ಭಜಿಸಿದರೆನಗೆ ಆಣೋ ರಂಗ. ಎಲ್ಲ ನೀನು ಕೈ ಬಿಟ್ಟು ಹೋದರೆ, ಎಲ್ಲ ನೀನು ಕೈ ಬಿಟ್ಟು ಹೋದರೆ ನಿನಗೆ ಆಣೋ, ಎನಗೂ ಆಣೋ ರಂಗ ನಿನಗೂ ಆಣೋ. ತನು ಮನ ಧನದಲ್ಲಿ ವಂಚಕನಾದರೆ ನಿನಗೆ ಆಣೋ ರಂಗ. ತನು ಮನ ಧನದಲ್ಲಿ ವಂಚಕನಾದರೆ ಎನಗೆ ಆಣೋ ರಂಗ. ಮನಸ್ಸು ನಿನ್ನಲ್ಲಿ ನಿಲ್ಲಿಸದಿದ್ದಾರೆ, ಮನಸ್ಸು ನಿನ್ನಲ್ಲಿ ನಿಲ್ಲಿಸದಿದ್ದಾರೆ ನಿನಗೆ ಆಣೋ, ಎನಗೂ ಆಣೋ ರಂಗ ನಿನಗೂ ಆಣೋ. ಕಾಕು ಮನುಜರ ಸಂಗವ ಮಾಡಿದರೆನಗೆ ಆಣೋ, ಕಾಕು ಮನುಜರ ಸಂಗವ ಮಾಡಿದರೆನಗೆ ಆಣೋ ರಂಗ. ಲೌಕಿಕವ ಬಿಡಿಸದಿದ್ದರೆ ನಿನಗೂ ಆಣೋ, ಎನಗೂ ಆಣೋ ರಂಗ ನಿನಗೂ ಆಣೋ. ಹರಿ ನಿನ್ನ ಆಶ್ರಯ ಮಾಡದಿದ್ದರೆ ಎನಗೆ ಆಣೋ, ಹರಿ ನಿನ್ನ ಆಶ್ರಯ ಮಾಡದಿದ್ದರೆ ಎನಗೆ ಆಣೋ. ಪುರಂದರ ವಿಠಲನ ಭಜಿಸದಿದ್ದರೆ, ಪುರಂದರ ವಿಠಲನ ಭಜಿಸದಿದ್ದರೆ ನಿನಗೂ ಆಣೋ, ಎನಗೂ ಆಣೋ ರಂಗ ನಿನಗೂ ಆಣೋ. ಧನ್ಯವಾದಗಳು.
ಮಕ್ಕಳಲ್ಲಿ ಒಂದು ಸೂಕ್ತ ಶಕ್ತಿಯನ್ನು ಹೊರಹಾಕಿಸಲಾಗಿ pratibha kaaranji ಒಂದೇ ಮಾಡೋದಿಲ್ಲ, ನಾವು ಅನೇಕ ಕಾರ್ಯಕ್ರಮಗಳನ್ನು ನಾವು ನಮ್ಮ ಶಿಕ್ಷಣ ಇಲಾಖೆ ಮಾಡ್ತದೆ. ಒಂದು ಇನ್ಸ್ಪೈರ್ ಅವಾರ್ಡ್ ಕೂಡ ಮಾಡ್ತದೆ, ವಿಜ್ಞಾನ ವಿಚಾರಗೋಷ್ಠಿಗಳು ಮಾಡ್ತೀವಿ, ವಿಜ್ಞಾನ ನಾಟಕಗಳು ಮಾಡ್ತೀವಿ ಮತ್ತು ಅನೇಕ ಭಾಷಣ ಸ್ಪರ್ಧೆಗಳು, ಅನೇಕ ಕ್ರೀಡಾಕೂಟಗಳು, ಹೀಗೆ ಹಲವಾರು ಕಾರ್ಯಕ್ರಮಗಳು ಪ್ರತಿ ಮಗುವಿನಲ್ಲಿರುವಂತಹ ಒಂದು ಅಡಗಿರುವಂತಹ ಒಂದು ಸೂಕ್ತ ಶಕ್ತಿಯನ್ನ ಹೊರಹಾಕುಗೋಸ್ಕರ ಇಂಥ ಸಾಕಷ್ಟು ಕಾರ್ಯಕ್ರಮಗಳನ್ನು ನಾವು ಮಾಡ್ತೀವಿ. ಈ ಈ ಮಾಡುವಂತಹ ಒಂದು ತಾತ್ಪರ್ಯ ಏನು ಅಂತಂದ್ರೆ, ಯಾವ ಮಗುವಿನಲ್ಲಿ ನೈಜವಾದಂತಹ ಒಂದು ಕೌಶಲ್ಯ ಅಥವಾ ನೈಜ ನೈಜವಾದಂತಹ ಜ್ಞಾನ ಅಡಗ್ಯದ ಅದನ್ನು ಮಾತ್ರ ಹೊರಗೆ ಹಾಕ್ಬೇಕಾಗ್ತದೆ. ನಾ ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ. ನಿರ್ಣಾಯಕರಾದವರು ಇನ್ನು ಇನ್ನುವರೆಗೆ ಅನೇಕ ನಿರ್ಣಯಗಳನ್ನು ಕೊಟ್ಟಿದ್ದೀರಿ, ಒಳ್ಳೆ ಒಳ್ಳೆ ಮಕ್ಕಳನ್ನು ಕೂಡ ನಮ್ಮ ತಾಲೂಕಿನಿಂದ ಕಳಿಸಿದ್ದೀರಿ. ಈಗ ಮುಂದಾದ್ರೂ ಕೂಡ ನಮ್ಮ ನಿರ್ಣಯಗಳು ಹೆಂಗಿರ್ಬೇಕು ಅಂತಂದ್ರೆ, ನಮ್ಮ ಯಾ ಯಾವುದೇ ಶಾಲೆಗಳಿಗೆ ತಾರತಮ್ಯ ಮಾಡದೆ ನೈಜವಾಗಿ ನಮ್ಮ ಎಲ್ಲಾ ಇಲ್ಲಿ ಬಂದಂತ ಎಲ್ಲ ಮಕ್ಕಳು ನಮ್ಮ ಕ್ಲಸ್ಟರ್ ಮಕ್ಕಳು, ನಮ್ಮ ಮಕ್ಕಳು ಅನ್ನೋದು ತಿಳ್ಕೊಂಡು ನಾವು ನಿರ್ಣಯ ಕೊಡಬೇಕು. ಮತ್ತು ನಿರ್ಣಯ ಕೊಟ್ಟಂತಹ ನಿರ್ಣಯಗಳಿಗೆ ಉಳಿದ ಯಾವುದೇ ಶಿಕ್ಷಕರು ಅಪಸ್ವರ ಎತ್ತಬಾರ್ದು ಅನ್ನುವಂಥ ಮಾತನ್ನು ಹೇಳ್ತಾ, ಯಾಕಂದ್ರೆ ಮಾತನಾಡಲು ಇಲ್ಲಿ ಸಾಕು.
ಈಗಾಗಲೇ ಮಾತಾಡಿದ್ದಾರೆ. ಇನ್ನು ನಾವು ಹೆಚ್ಚಿಗೆ ಮಾತನಾಡ್ತಾ ಕೂತ್ಕೊಂಡು ತಮ್ಮ ತಾಳ್ಮೆ ಪರೀಕ್ಷೆ ಮಾಡುವಂತ ಕೆಲಸ ಮಾಡೋದಿಲ್ಲ.
ಎಲ್ಲರೂ ಹೇಳಿದಂತೆ ನನ್ನ ಒಪಿನಿಯನ್ ಕೂಡ ಇಲ್ಲಿ ಭಾಗವಹಿಸಿರುವಂತಹ ಪ್ರತಿ ಮಗುವಿನ ನಿರ್ಣಾಯಕರಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ ಎಲ್ಲ ನನ್ನ ವೃತ್ತಿ ಬಾಂಧವರು ಪ್ರತಿ ಮಗುವಿನಲ್ಲಿ ಅಡಗಿರುವಂತಹ ನೈಜ ಪ್ರತಿಭೆಗೆ ನೈಜ ಪ್ರತಿಭೆಯನ್ನ ಗುರುತಿಸಿ ಅವರನ್ನ ಮುಂದಿನ ಹಂತಕ್ಕೆ ಆ, ಆಯ್ಕೆ ಮಾಡಿ ಆ ಮುಂದಿನ ಹಂತದಲ್ಲಿ ಅವರು ಇನ್ನೂ ಹೆಚ್ಚು ತಮ್ಮ ಪ್ರತಿಭೆಯನ್ನ ಅವರು ಅನಾವರಣಗೊಳಿಸಲಿಕ್ಕೆ ಈ ವೇದಿಕೆ ಅನುಕೂಲ ಕಲ್ಪಿಸಲಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ, ಅತಿಥಿಗಳಾಗಿ ಒಂದು ಭಾಗವಹಿಸಲು ಅನುಮತಿ ಆ,.